ಹೋಂ ಮಿನಿಸ್ಟರ್ ಪರಮೇಶ್ವರ್ ನಿನ್ನೆ ನಿಮ್ಮನ್ನ ದಣಿ ಭೇಟಿ ಮಾಡಕ್ ಬಂದಿದ್ದಂತೆ. ನಮಗಿರೋ ಮಾಹಿತಿ ಪ್ರಕಾರ ಪರಮೇಶ್ವರ್ಗೆ ಲಂಚ ಕೊಟ್ಟು ಈ ಕೇಸನ್ನ ಮುಚ್ಚಾಕಕ್ಕೆ ಪ್ರಯತ್ನ ಬೀಳ್ತಾ ಇದ್ದಾರೆ ಅಂತ ನಿಮ್ಮ ಮೇಲೆ ಆರೋಪ ಇದೆ. ಮಿಸ್ಟರ್ ಹೋಂ ಮಿನಿಸ್ಟರ್ ಪರಮೇಶ್ವರ್, ನಿಮ್ಮ ಮೇಲೆ 500 ಕೋಟಿ ಆರೋಪ ಇದೆ. We don't mind. ನೀವು ಕೆಲಸ ಮಾಡಿಲ್ಲ ಅಂದ್ರೆ ಆಲ್ರೆಡಿ DGP Ramachandran ಮಗಳ ಕೇಸಲ್ಲಿ 25 ಲಕ್ಷ ವರ್ಗಾವಣೆ ನೀವೇ ಮಾಡಿ ಟ್ರಸ್ಟ್ ಇಂದ ಇಡಿ ನೋಟಿಸ್ ಆಗಿದೆ. We will write against Home Minister to CBI and ED. ಕರ್ನಾಟಕದ ಹೋಮ್ ಮಿನಿಸ್ಟರ್ ವಿರುದ್ಧ ಸಿಬಿಐ ಮತ್ತೆ ಇಡಿ ಬರಿತೀವಿ. We heard it. 500 ಕೋಟಿ ಆಫರ್ ಅಂತೆ ದಣಿಗಳಿಂದ. ನಿನ್ನೆ ದಣಿ ಭೇಟಿ ಮಾಡಿದಾನೆ. ಅಲ್ಲಯ್ಯ, ಒಬ್ಬ ಆರೋಪಿ ನಿನ್ನ ಹೆಂಗ್ ಭೇಟಿ ಮಾಡ್ತಾನೆ? ಒಬ್ಬ ಆರೋಪ ಹೊತ್ತಿರೋ ಮಾಡಿರೋ ದಣಿ ನಿನ್ನ ಹೆಂಗ್ ಭೇಟಿ, ನೀನ್ ಹೆಂಗೆ ಅಪಾಯಿಂಟ್ಮೆಂಟ್ ಕೊಟ್ಟೆ? 500 ಕೋಟಿ ನಿಜಾನ ಅಂದ್ರೆ ನಿನಗೆ 500 ಕೋಟಿ ಆಫರ್ ಟ್ರಸ್ಟ್ಗೆ ಅಂತ ಯಾರೋ ಹೇಳಿದ್ದು, ನನಗೆ ಗೊತ್ತಿಲ್ಲ. ನಿಜಾನ ಸುಳ್ಳ ನೀನೇ ಹೇಳ್ಬೇಕು home minister. The Home Minister, we will write a complaint against you. Parameshwar, ನಿನ್ನ ವಿರುದ್ಧ ಕಂಪ್ಲೇಂಟ್ ಬರಿತೀವಿ. ಇಷ್ಟು ದೊಡ್ಡ SIT form ಮಾಡಿಲ್ಲ. ಅಲ್ಲಿರೋ ಪೊಲೀಸರು ಅವನಿಗೆ ಮ್ಯಾಪ್ ಕೊಟ್ಬಿಟ್ಟು ಎಲ್ಲಿ ಹೂತ್ ಹಾಕಿದ್ಯಾ ಅಂತ ಕೇಳ್ತಾರೆ. ಏನಕ್ಕೆ? ಹೋಗಿ ದಣಿಗಳಿಗೆ ಹೇಳಿ ರಾತಾರಾತ್ರಿ ಬಾಡಿಗಳನ್ನ ಗಾಯಬ್ ಮಾಡಕ್ಕೆ. ಏಯ್, ಯಾವ ಸೀಮೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀರೋ?